ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ನಾವು ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂವರೆಗೂ ಕೂಡ ನಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ, ನಾವು ಏನ್ ಮಾಡ್ಬೇಕು? ಕೆಲವೊಬ್ಬರಿಗೆ 11ನೇ ಕಂತಿನ ಹಣ ಜಮಾ ಆಗಿಲ್ಲ, ಕೆಲವೊಬ್ಬರಿಗೆ 10ನೇ ಕಂತಿನ ಹಣ ಜಮಾ ಆಗಿಲ್ಲ, ಕೆಲವೊಬ್ಬರಿಗೆ ಅರ್ಜಿ ಸಲ್ಲಿಸಿದ ನಂತರ ಇನ್ನೂವರೆಗೂ ಕೂಡ 1 ರೂಪಾಯಿನೂ ಕೂಡ ಅವರಿಗೆ ಜಮಾ ಆಗಿಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೇಕು ಸರ್, ನಾವು ಯಾವ ರೀತಿಯಾಗಿ ಏನ್ ಮಾಡಿದ್ರೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ? ಯಾಕಂದ್ರೆ ಇಲ್ಲಿ ಬಹಳಷ್ಟು ನಾವು ಆರ್ಥಿಕವಾಗಿ ಬಡವರಾಗಿದ್ದೇವೆ ಸರ್, ನಮ್ಮ ಹತ್ರ BPL card ಇದೆ, ನಾವು ಯಾವುದೇ ರೀತಿಯಿಂದ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇಲ್ಲ, ಜೊತೆಗೆ GST tax ಕೂಡ ನಮ್ಮ ಮನೆಯಲ್ಲಿ ಇರುವಂತ, ಅಂದ್ರೆ ನಮ್ಮ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ಸದಸ್ಯರು ಕೂಡ ಯಾರು ಇವತ್ತು GST tax ಅನ್ನು ಪೇ ಮಾಡ್ತಾ ಇಲ್ಲ, ಆದ್ರೂ ಕೂಡ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ಕೆಲವೊಂದ್ಸಾರಿ ಏನಾಗ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆ ಒಂದು ಸ್ಟೇಟಸ್ ಅನ್ನ ಕಂಪ್ಯೂಟರ್ ಒಳಗಡೆ ಅಥವಾ ಆನ್ಲೈನ್ ಸೆಂಟರ್ ಅಲ್ಲಿ ಹೋಗಿ ನಾವು ಪರಿಶೀಲನೆಯನ್ನ ಮಾಡಿದಾಗ ಅವಾಗ ಅಲ್ಲೇನ್ ಬರಕತ್ತಿದ್ದಪ್ಪ ಅಂದ್ರೆ ಬಹಳಷ್ಟು ಜನರಿಗೆ, ಯಾಕಂದ್ರೆ ಇಲ್ಲಿ ಲಕ್ಷಾಂತರ ಒಂದು ಮಹಿಳೆಯರ ಒಂದು ಸ್ಟೇಟಸ್ ಅನ್ನ ಪರಿಶೀಲನೆ ಮಾಡಿದಾಗ ಅಲ್ಲಿ ಏನ್ ಬರ್ತಾ ಇದೆ ಅಂದ್ರೆ you have tax payer ಅಂತ ಬರ್ತಾ ಇದೆ. ಅಂದ್ರೆ ನೀವು ಟ್ಯಾಕ್ಸ್ ಪೇಯರ್ ಅಂದ್ರೆ ಸರ್ಕಾರಕ್ಕೆ ಏನ್ ಮಾಡ್ತಾ ಇದ್ರ ಅಂದ್ರೆ ಆ GST ಆಗಿರ್ಬೋದು ಅಥವಾ ಟ್ಯಾಕ್ಸ್ ಅನ್ನ ಕಟ್ತಾ ಇರುವಂತಹ ಕುಟುಂಬದವರು ಆಗಿರೋದ್ರಿಂದ ನಿಮ್ಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಲಾಭ ಸಿಗುವುದಿಲ್ಲ ಅಂತೇಳಿ ಕೆಲವೊಂದಿಷ್ಟು ಸ್ಟೇಟಸ್ ಅಲ್ಲಿ ಸಂಪೂರ್ಣವಾಗಿ ಬರ್ತಾ ಇದೆ. ಹಾಗಾದ್ರೆ ನಾವು ಏನ್ ಮಾಡ್ಬೇಕಿಲ್ಲ ಸರ್, ನಮ್ಮ ಮನೆಯಲ್ಲಿ ಯಾರೂ ಕೂಡ ಒಂದು GST tax pay ಮಾಡ್ತಾ ಇಲ್ಲ, ನಾನು ಕೂಡ ಒಂದು ಟ್ಯಾಕ್ಸ್ ಸರ್ಕಾರಕ್ಕೆ ಪೇ ಮಾಡ್ತಾ ಇಲ್ಲ, ಆದ್ರೂ ಕೂಡ ನನ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಸರ್, ಅವಾಗ ನಾವು ಏನ್ ಮಾಡ್ಬೇಕು? ಯಾಕಂದ್ರೆ ಇವತ್ತು ಬಹಳಷ್ಟು ದಿನಗಳಿಂದ 11ನೇ ಕಂತಿನ ಹಣ ಮತ್ತು 12ನೇ ಕಂತಿನ ಹಣ ಕೂಡ ಇನ್ನೂವರೆಗೂ ಕೂಡ ಜಮಾ ಆಗಿಲ್ಲ. ಅದನ್ನ ಜಮಾ ಪಡಿಬೇಕಾಗಿತ್ತು ಅಂದ್ರೆ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ, ಈ ರೀತಿಯಾಗಿ ಅರ್ಜಿ ಸಲ್ಲಿಸಿರುವಂತಹ ಒಂದು ಸ್ಟೇಟಸ್ ಅನ್ನ ಪರಿಶೀಲನೆ ಮಾಡಿದಾಗ, ಯಾಕಂದ್ರೆ ಇಲ್ಲಿ ಒಂದು ರೇಷನ್ ಕಾರ್ಡ್ ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ಆರ್ಥಿಕವಾಗಿ ಬಹಳಷ್ಟು ಬಡವರಾಗಿರುವಂತಹ ಬಡ ಕುಟುಂಬಗಳಿಗೆ ಕೊಡುವಂತ ಈ ಒಂದು BPL card ಇರತ್ತೆ. ಆ ಒಂದು ಕುಟುಂಬದವರು ಇದ್ರೂ ಕೂಡ ನಮ್ಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂದ್ರೆ ನೀವು ಏನ್ ಮಾಡ್ಬೇಕಪ್ಪ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದೀನಿ. ಜೊತೆಗೆ ನೀವು ಇವತ್ತೇ ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡೋದ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಕಮಾನ್ ಏನ್ ಮಾಡ್ಬೇಕ್ರಿ, ವಿಡಿಯೋ ಕೆಳಗ SUBSCRIBE ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲೆ, SUBSCRIBE ಮಾಡ್ಕೊರಿ. ಬಾಜು ಒಂದ್ ಬೆಲ್ ಐಕನ್ ಗಂಟಿ ಬರ್ತದ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋದ ಈ ತರ ಪ್ರತಿಯೊಂದು ವಿಡಿಯೋಸ್ ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡೋಂತ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಆನ್ಲೈನ್ ಅರ್ಜಿ ಯಾವ ರೀತಿಯಾಗಿ ಸಲ್ಲಿಸಬೇಕು ಎಲ್ಲ ತರದ ಒಂದು ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡಿಬಹುದು ಸ್ನೇಹಿತರೆ. ಯಾಕಂದ್ರೆ ಇವತ್ತು 11ನೇ ಕಂತಿನ ಬಂದಿಲ್ಲ ಸರ್, ನಮ್ಗೆ 12ನೇ ಕಂತಿನ ಬಂದಿಲ್ಲ, ಇದನ್ನ ಯಾವಾಗ ಜಮಾ ಮಾಡ್ತಾರೆ ಅಂತೇಳಿ ಬಹಳಷ್ಟು ಜನ ನಾವು ಕೂಡ ನಿರೀಕ್ಷೆಯಲ್ಲಿ ಇದ್ವಿ. ಯಾಕಂದ್ರೆ ಇವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಆಗಿರುವಂತ ಮೇಡಮ್ ಅವರಿಗೆ ಕೇಳಿದಾಗ ಅವರು ಕೆಲವೇ 10 ದಿನಗಳಲ್ಲಿ ಸಂಪೂರ್ಣವಾಗಿ ನಿಮ್ಮ ಒಂದು ಅಕೌಂಟ್ಗೆ ಹಣವನ್ನ ಸಂಪೂರ್ಣವಾಗಿ DBT ಮುಖಾಂತರ ಪುಷ್ ಮಾಡಿದ್ದೇವೆ, ಕೆಲವೇ ದಿನಗಳಲ್ಲಿ ಜಮಾ ಆಗುತ್ತೆ ಅನ್ನುವಂತ ಮಾಹಿತಿ ಕೂಡ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಯಾಕಂದ್ರೆ 8 ರಿಂದ 10 ದಿನಗಳಲ್ಲಿ ಸಂಪೂರ್ಣವಾಗಿ ನಿಮ್ಮ ಅಂದ್ರೆ ನೀವು ಯಾವ ಜಿಲ್ಲೆಯವರಾಗಿದ್ದೀರೋ ಅವರಿಗೆ ಸಂಪೂರ್ಣವಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಹೌದಪ್ಪ ಅಂದ್ರೆ 11 ಮತ್ತು 12ನೇ ಕಂತಿನ ಹಣ ಮತ್ತೆ ಉಳಿದಿರುವಂತಹ ಒಂದು ಪೆಂಡಿಂಗ್ ಹಣ ಕೂಡ ಸಂಪೂರ್ಣವಾಗಿ ನಮ್ಗೆ ಕೆಲವೇ ಕೆಲವು ದಿನಗಳಲ್ಲಿ ಅಂದ್ರೆ 10 ದಿನ ಅಂತ ಟೈಮ್ ಕೂಡ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಆ ಒಂದು 10 ದಿನಗಳಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ನೀವು ಯಾವ ಜಿಲ್ಲೆಯವರು ಇದ್ದೀರೋ ಆ ಒಂದು ಜಿಲ್ಲೆಗಳಿಗೆ. ಯಾಕಂದ್ರೆ ಒಂದ್ಸಾರಿ DBT push ಮಾಡಿದ್ರೆ ಮ್ಯಾಕ್ಸಿಮಮ್ 10ರಿಂದ 15 ಲಕ್ಷ ಜನರಿಗೆ ಮಾತ್ರ ಆ DBT ಹಣ ವರ್ಗಾವಣೆ ಆಗ್ತಿರತ್ತೆ ಒಂದು ದಿನಕ್ಕೆ. ನೀವು ಒಂದೇ ಸರ್ತಿಗೆ ಸರ್ ಇವತ್ತು ಹಾಕ್ತಿದ್ದಾನೆ ಎಲ್ಲಾ ಜಿಲ್ಲೆಗಳಿಗೆ ಜಮಾ ಆಗುತ್ತಾ ಅಂತ ಕೇಳ್ಬೇಡಿ. ಅದು ಯಾಕಂದ್ರೆ ಆನ್ಲೈನ್ ಪ್ರೊಸೆಸ್ ಇರೋದ್ರಿಂದ, ಯಾವುದೇ ಒಂದು ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು. ಹಾಗಾಗಿ ಸಂಪೂರ್ಣವಾಗಿ ಕೆಲವೇ ದಿನಗಳಲ್ಲಿ, ಅಂದ್ರೆ 10 ದಿನ ಅಂತ ಟೈಮ್ ಕೊಟ್ಟಿದ್ದಾರೆ. ಇವತ್ತು 28 ಡೇಟು, ಇನ್ನು ಕೆಲವೇ ಅಂದ್ರೂ ನಮ್ಮ ನೆಕ್ಸ್ಟ್ ಬರುವಂತ ಆಗಸ್ಟ್ 5ರ ಒಳಗಡೆ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆ 2 ಕಂತಿನ ಆಲ್ರೆಡಿ ಬಹಳಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದಾವೆ. ನಿಮ್ಗೂ ಕೂಡ ಇವತ್ತೆಲ್ಲ ನಾಳೆ ಸಂಪೂರ್ಣವಾಗಿ ಜಮಾ ಆಗುತ್ತೆ. ಸಪೋಸ್ ಇನ್ ಕೆಲವೊಬ್ಬರಿಗೆ ಸರ್ ನಮ್ಗೆ ಸ್ಟೇಟಸ್ ಚೆಕ್ ಮಾಡಿದಾಗ ಈ ರೀತಿಯಾಗಿ ಬರ್ತಾ ಇದೆ, ಯಾವ ರೀತಿಯಾಗಿ ಒಂದು GST ಕಟ್ಟುವಂತ ಒಂದು ಕುಟುಂಬದವರು ಇದ್ದೀರಂತ ಹೇಳ್ತಾ ಇದೆ. ಸರ್ ನಾವು ಬಹಳಷ್ಟು ಬಡವರಾಗಿದ್ದೇವೆ, ನಮ್ಮ ಹತ್ರ BPL card ಇದೆ, ಆದ್ರೂ ಕೂಡ ನಮ್ಗೆ ಈ ರೀತಿಯಾಗಿ ಬರ್ತಾ ಇದೆ, ನಾವು ಏನ್ ಮಾಡ್ಬೇಕು ಅಂತ ಒಂದು ಪ್ರಶ್ನೆ ಬಂದಾಗ ಅಲ್ಲಿ ನಾನು ಯಾವ ರೀತಿಯಾಗಿ ಒಂದು ಲೆಟರ್ ಅನ್ನ ನೀವು ಬರೆದು ಯಾರಿಗೆ ಕೊಡ್ಬೇಕು ಅನ್ನುವಂತ ಮಾಹಿತಿ ಕೂಡ ಅಲ್ಲಿ ಸಂಪೂರ್ಣವಾಗಿ ಬರೆದಿಟ್ಕೊಂಡಿದ್ದೇನೆ. ಅಂದ್ರೆ 2 ಲೆಟರ್ ಗಳನ್ನ ಸಂಪೂರ್ಣವಾಗಿ ಬರ್ದಿರುವಂತದ್ದು ಇದೊಂದಾಗಿದೆ. ಮತ್ತೆ ಇನ್ನು 2 ಜನರಿಗೆ ನಾನು ಲೆಟರ್ ಅನ್ನ ಬರೆದು ಸಂಪೂರ್ಣವಾಗಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಈ ರೀತಿಯಾಗಿ ಲೆಟರ್ ಕೂಡ ನೀವು ಕೂಡ ಬರಿಬೇಕು. ಏನ್ ಬರಿಬೇಕು ಸರ್, ಏನು ವಿಷಯ ಇದೆ ಇದರಲ್ಲಿ ಅನ್ನೋದು ಕೂಡ ಸಂಪೂರ್ಣವಾಗಿ ನಿಮ್ಗೆ ಯಾರಿಗೆ GST tax payer ಅಂತ ಬರ್ತಾ ಇದೆಯೋ ಅಂತ ಮಹಿಳೆಯರು ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಸ್ವಯಂ ಘೋಷಣಾ ಪತ್ರ ಅಂತ ನೀವು ಸಂಪೂರ್ಣವಾಗಿ ಬರಿಬೇಕಾಗತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಾ, ಸ್ವಯಂ ಘೋಷಣಾ ಪತ್ರ ಅಂತ ಬರಿಬೇಕಾಗತ್ತೆ. ಜೊತೆಗೆ ಯಾರಿಗೆ ಕಳಿಸ್ಬೇಕು, ಮೇಲ್ಗಡೆ ಗೆ ಅಂತ ಹಾಕ್ಬೇಕು. ಈ ಒಂದು ಫಾರ್ಮೆಟ್ ಕೂಡ ಸಂಪೂರ್ಣವಾಗಿ ನಾನು ಸ್ಕ್ರೀನ್ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ತರ್ಕೋತಾ ಇದ್ದೀನಿ. ಸಂಪೂರ್ಣವಾಗಿ ನಿಮ್ಗೂ ಕೂಡ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾವೇನ್ ಮಾಡ್ಬೋದು, ಗೆ ಅಂತ ಹಾಕಿದ ನಂತರ ಇಲ್ಲಿ ಶಿಶು ಅಭಿವೃದ್ಧಿ ಅಂತ ನಾವು ಮಾಡಿರ್ತೀವಿ. ಶಿಶು ಅಭಿವೃದ್ಧಿ ಕಾರ್ಯಾಲಯ ಸಿಂದಗಿ ಇವರಿಗೆ ಅಂತ ನಾನು ಸಂಪೂರ್ಣವಾಗಿ ಬರ್ದಿರುವಂತದ್ದು. ಇದರಲ್ಲಿ ಏನು ವಿಷಯ ಬರ್ದಿರಪ್ಪ ಅಂದ್ರೆ, ವಿಷಯ ಗೃಹಲಕ್ಷ್ಮಿ ಯೋಜನೆ ತಡೆ ಹಿಡಿದಿರುವ ಹಣವನ್ನು ಬಿಡುಗಡೆ ಮಾಡುವ ಕುರಿತು ಅಂತೇಳಿ ಕೂಡ ಸಂಪೂರ್ಣವಾಗಿ ಎರಡರಲ್ಲಿ ಕೂಡ ಸೇಮ್ ಬರ್ದಿದ್ದಾರೆ. ಇದೇ ರೀತಿಯಾಗಿ ಕೂಡ ಇದರಲ್ಲಿ ಕೂಡ ಬರ್ದಿರುವಂತದ್ದು. ಜೊತೆಗೆ ಮತ್ತೆ ನಾವು ಕೆಳಗಡೆ ನೋಡಿದಾಗ, ಮಾನ್ಯರೇ, ನಾನು ಶ್ರೀಮತಿ ಅನಿತಾ ಶಿವಕುಮಾರ್ ಹಿರೇಮಠ್ ನನ್ನ ಗೃಹಲಕ್ಷ್ಮಿ ಯೋಜನೆಯ ಮಂಜೂರಾತಿ ಆದೇಶ ಪತ್ರ ಸಂಖ್ಯೆ, ನಿಮ್ಮ ಒಂದು ರೇಷನ್ ಕಾರ್ಡಿನ ನಂಬರ್ ಕೊಡ್ಬೇಕಾಗತ್ತೆ. ಯಾಕಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಂತ ಸಮಯದಲ್ಲಿ ನಿಮ್ಗೆ ಒಂದು ಆದೇಶ ಪತ್ರವನ್ನ ಕೊಟ್ಟಿರ್ತಾರೆ, ಅದರ ಒಂದು ನಂಬರ್ ಅನ್ನ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ನಾನು ಬಹಳ ಬಡ ಕುಟುಂಬದ ಮಹಿಳೆಯಾಗಿದ್ದು ನನ್ನ ಮನೆಯ ಸದಸ್ಯರು ಯಾರೂ ಕೂಡ ಇವತ್ತು ಸರ್ಕಾರಕ್ಕೆ GST ಆಗಿರ್ಬೋದು ಟ್ಯಾಕ್ಸ್ ಪಾವತಿಸಿರುವುದಿಲ್ಲ ಎಂದು ನಾನು ಪ್ರಮಾಣೀಕರಿಸುತ್ತೇನೆ ಅಂತೇಳಿ ಕೂಡ ಸಂಪೂರ್ಣವಾಗಿ ಬರಿಬೇಕು. ಆದರೂ ಕೂಡ ನನ್ನ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಅರ್ಜಿ ಒಂದು ಪರಿಶೀಲನೆ ಮಾಡಿದಾಗ, ಅಂದ್ರೆ ಅರ್ಜಿ ಒಂದು ಸ್ಟೇಟಸ್ ಅನ್ನ ಪರಿಶೀಲನೆ ಮಾಡಿದಾಗ ತಾವು ಆ ಒಂದು ಸರ್ಕಾರಕ್ಕೆ GST ಅಥವಾ ಟ್ಯಾಕ್ಸ್ ಪೇ ಮಾಡುತ್ತಿರುವ ಕುಟುಂಬದವರಾಗಿರುತ್ತೇವೆ ಎಂದು ಬಂದಿರುತ್ತದೆ. ಆದ ಕಾರಣ ತಾವುಗಳು ನಾನು ಬಹಳ ಬಡ ಕುಟುಂಬದ ಮಹಿಳೆಯಾಗಿದ್ದು ಕೂಡಲೇ ನನ್ನ ಒಂದು ಗೃಹಲಕ್ಷ್ಮಿ ಯೋಜನೆಯ ತಡೆ ಹಿಡಿದಿರುವಂತಹ ಒಂದು ಹಣವನ್ನ ಸಂಪೂರ್ಣವಾಗಿ ಬಿಡುಗಡೆ ಮಾಡುವರೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ ಅಂತ ಇಷ್ಟೇ ಬರೆದರೆ ಸಾಕು, ಮತ್ತೆ ಜಾಸ್ತಿ ಬರೆಯುವಂತ ಅವಶ್ಯಕತೆ ಇಲ್ಲ. ಓಕೆನಾ? ಯಾಕೆಂದ್ರೆ ನಾವು ಆಲ್ಮೋಸ್ಟ್ ಅಲ್ಲಿ ಹೇಳ್ತಾ ಇದೀವಿ, ನಾವು ಬಹಳಷ್ಟು ಬಡ ಕುಟುಂಬದವರಿದ್ದೇವೆ, ಹೌದಾ? ಆದ್ರೂ ಕೂಡ ನಮ್ಗಲ್ಲಿ ಆ ಒಂದು ಸ್ಟೇಟಸ್ ಅಲ್ಲಿ ಈ ರೀತಿಯಾಗಿ ಬರ್ತಾ ಇದೆ ಅಂತೇಳಿ ಅವರಿಗೆ ಸಂಪೂರ್ಣವಾಗಿ ಹೇಳ್ತಾ ಇದ್ದೀವಿ.
ಜೊತೆಗೆ ಕೆಳಗಡೆ ಧನ್ಯವಾದಗಳು ಇಂತ ನಿಮ್ಮ ವಿಶ್ವಾಸಿಕ ಅಂತ ಬರೆದ್ರೆ, ಇಷ್ಟೇ ಬರೆದ್ರೆ ಸಾಕು. ವಿಷಯ ಏನಿದೆ ಶಾರ್ಟ್ ಆಗಿ ಇದೆ, ಅದನ್ನು ಸಂಪೂರ್ಣವಾಗಿ ಬರೆದ್ರೆ ಈ ರೀತಿಯಾಗಿ ಒಂದು ಫಾರ್ಮೇಟ್ ಅನ್ನ ಸಂಪೂರ್ಣವಾಗಿ ನೀವು ಬರೆದು ಇದನ್ನ ಫೋಲ್ಡ್ ಮಾಡಿ ಒಂದು ಪಾಕೆಟ್ ಒಳಗೆ ಹಾಕಿ ನೀವು ಏನ್ ಮಾಡ್ಬೇಕು, ನಿಮ್ಮ ತಾಲೂಕು ಕಚೇರಿಗೆ ಹೋಗಿ ಏನ್ ಮಾಡ್ಬೇಕಾಗತ್ತೆ, ಸಂಪೂರ್ಣವಾಗಿ ಅವರಿಗೆ ಈ ಒಂದು ಲೆಟರ್ ಅನ್ನ ಸಂಪೂರ್ಣವಾಗಿ ಕೊಟ್ಟು ನಿಮ್ಮ ಒಂದು ತಡೆ ಹಿಡಿದಿರುವಂತಹ ಗೃಹಲಕ್ಷ್ಮಿ ಯೋಜನೆ ಹಣ ಸಂಪೂರ್ಣವಾಗಿ ಬಿಡುಗಡೆಯನ್ನ ಮಾಡಿಸ್ಕೋಬಹುದು. ದಯವಿಟ್ಟು ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಸ್ವಯಂ ಘೋಷಣಾ ಪತ್ರ ಯಾವ ರೀತಿಯಾಗಿ ಬರಿಬೇಕು? ಯಾಕಂದ್ರೆ ಈ ರೀತಿಯಾಗಿ ಕೂಡ ಬರಿಬಹುದು, ಮತ್ತೆ ಇನ್ನೂ ಕೆಲವೊಂದಿಷ್ಟು ವಿಷಯಗಳನ್ನು ಕೂಡ ಇದರಲ್ಲಿ ಸಂಪೂರ್ಣವಾಗಿ ಆಡ್ ಮಾಡಬಹುದು. ಯಾಕಂದ್ರೆ ಇಲ್ಲಿ ಶಾರ್ಟ್ ಆಗಿ ಬರ್ದಿರುವಂತದ್ದು ಇರುತ್ತದೆ. ಇದೇ ರೀತಿಯಾಗಿ ನೀವು ಕೂಡ ಬರೆದ್ರೆ ಸಾಕು, ಜಾಸ್ತಿ ಏನ್ ಬರೆಯುವಂತ ಅವಶ್ಯಕತೆ ಇಲ್ಲ. ಅಲ್ಲಿ ಏನಾಗಬೇಕಾಗಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ತಡೆ ಹಿಡಿದಿದ್ದಾರೆ, ದಯವಿಟ್ಟು ನಾನು ಬಹಳಷ್ಟು ಬಡ ಕುಟುಂಬದ ಮಹಿಳೆ ಆಗಿರುತ್ತೇನೆ, ನನ್ನ ಒಂದು ಕುಟುಂಬದಲ್ಲಿ ಯಾರೂ ಕೂಡ ಇವತ್ತು ಸರ್ಕಾರಕ್ಕೆ GST ಆಗಿರ್ಬೋದು ಟ್ಯಾಕ್ಸ್ ಮಾಡುವಂತ ಕುಟುಂಬದವರು ನಾವು ಆಗಿರುವುದಿಲ್ಲ ಎಂದು ನಾನು ಪ್ರಮಾಣೀಕರಿಸುತ್ತೇನೆ ಅಂತೇಳಿ ಅಷ್ಟೇ ಬರೆದ್ರೆ ಸಾಕು. ಬಹಳಷ್ಟು ಏನ್ ಅದರೊಳಗೆ ಏನ್ ಮತ್ತೇನ್ ಅವು ಇವು ಬರೆಯುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಹಿಂಗ್ ಹೇಳ್ತಾ ಹೋದ್ರೆ ಮತ್ತೆ ಬೇರೆ ಬೇರೆ ಲೆಟರ್ ಗಳನ್ನ ಬರಿಬೇಕಾಗ್ತದೆ. ಯಾಕಂದ್ರೆ ಒಂದ್ಸಾರಿ ಬರ್ದಿರ್ತೀನಿ ಮತ್ತೆ ಮೈಂಡ್ ಒಳಗೆ ಬೇರೆ ವಿಷಯ ಬಂದ್ಬಿಡ್ತದೆ. ಅದಕ್ಕೋಸ್ಕರ ಒನ್ ಟೈಮ್ ಬರ್ತಿರುವಂತಹ ವಿಷಯ ಮತ್ತೆ ಬೇರೆ ಬೇರೆ ಅಂದ್ರೆ ಚೇಂಜಸ್ ಆಗ್ತಿರತ್ತೆ. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಗೃಹಲಕ್ಷ್ಮಿ ಯೋಜನೆಗೆ ಯಾರಿಗೆ ಇವತ್ತು 11ನೇ ಕಂತಿನ ಹಣ 12ನೇ ಕಂತಿನ ಹಣ ಬೇಕಾಗಿದೆ, ಪಟಕ್ಕನೆ ನಮಗೂ ಕೂಡ ಜಮಾ ಆಗ್ಬೇಕು ಸರ್ ಅಂದ್ರೆ ಈ ಒಂದು ಅರ್ಜಿಯನ್ನ ನೀವು ಕೊಡ್ಬೋದು. ಯಾರು ಕೊಡ್ಬೋದು ಅಂದ್ರೆ ಸ್ಟೇಟಸ್ ಚೆಕ್ ಮಾಡಿದಾಗ ಏನೋ ಒಂದು ವಿಷಯ ಈ ರೀತಿಯಾಗಿ ಬರ್ತಾ ಇತ್ತು ಅಂದ್ರೆ ನೀವು ಟ್ಯಾಕ್ಸ್ ಪೇಯರ್ ಆಗಿರುವಂತಹ ಕುಟುಂಬದವರ ಅಂತ ಬರ್ತಾ ಇತ್ತು ಅಂದ್ರೆ ಅವರು ಮಾತ್ರ ಈ ಒಂದು ಏನ್ ಮಾಡ್ಬೇಕಂದ್ರೆ ಒಂದು ಪತ್ರವನ್ನ ನೀವು ಸ್ವಯಂ ಘೋಷಣೆ ಪತ್ರವನ್ನ ಸಂಪೂರ್ಣವಾಗಿ ಕೊಡ್ಬೇಕಾಗತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಆದರೆ ಇನ್ನು ಮುಂದಿನ ತಿಂಗಳ 5ನೇ ತಾರೀಕಿನ ಒಳಗಡೆ ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಯವರಿಗೂ ಕೂಡ ಗೃಹಲಕ್ಷ್ಮಿ ಹಣ ಪೆಂಡಿಂಗ್ ಹಣ ಆಗಿರ್ಬೋದು, ಯಾವ ಕಂತಿನ ಹಣ ಬೇಕೋ ಎಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಯಾರಿಗೆ ಇನ್ನೂವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂದ್ರೂ ಕೂಡ ಈ ರೀತಿಯಾಗಿ ಸ್ವಯಂ ಘೋಷಣಾ ಪತ್ರವನ್ನ ಬರೆದು ನೀವು ಅಧಿಕಾರಿಗಳಿಗೆ ಕೊಟ್ರೆ ಸಂಪೂರ್ಣವಾಗಿ ಬಿಡುಗಡೆಯನ್ನ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಯಾವುದೋ ಒಂದು ಟೆಕ್ನಿಕಲ್ ಇಶ್ಯೂ ಆಗಿರುತ್ತೆ, ಯಾವುದೋ ಒಂದು ಹೆಸರಿನಲ್ಲಿ ತೊಂದರೆ ಆಗಿರುತ್ತೆ, ಅದನ್ನ ನೀವು ಸರಿಪಡಿಸಿಕೊಳ್ಳಬೇಕಾಗಿತ್ತು ಅಂದ್ರೆ ನೀವು ಕೂಡ ಸ್ವಂತ ಒಂದು ಅರ್ಜಿ ಕೊಟ್ಟು ಅದನ್ನ ಸಂಪೂರ್ಣವಾಗಿ ತಡೆದು ಹಿಡಿದಿರುವಂತಹ ಹಣವನ್ನ ವರ್ಗಾವಣೆಯನ್ನ ಮಾಡಿಸ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬಾರ್ದು. ಇದೇ ರೀತಿಯಾಗಿ ಮತ್ತೆ ನಿಮ್ಗೆ ಯಾವ್ಯಾವ ಲೆಟರ್ ಗಳನ್ನ ಬರಿಬೇಕಂತ ಅನ್ಸುತ್ತೋ ಅದರ ಒಂದು ಫಾರ್ಮೆಟ್ ಅನ್ನ ನಾನು ಹೇಳ್ಕೊಡ್ತೇನೆ. ನೀವು ಜಸ್ಟ್ ಕಮೆಂಟ್ ಹಾಕಿದ್ರೆ ಸಾಕು. ಅಂದ್ರೆ ಈ ಅಧಿಕಾರಿಗಳಿಗೆ ಈ ವಿಷಯದ ಬಗ್ಗೆ ನಾನು ಲೆಟರ್ ಬರಿಬೇಕಾಗಿದೆ ಸರ್, ಯಾವ ರೀತಿಯಾಗಿ ಬರಿಬೇಕು ನಿಮ್ಗೆ ಗೊತ್ತಿತ್ತು ಅಂದ್ರೆ ಬರೀರಿ, ಗೊತ್ತಿಲ್ಲ ಅಂದ್ರೆ ನಾನು ಯಾವ ರೀತಿಯಾಗಿ ಪತ್ರಗಳನ್ನ ಬರೀಬಹುದು ಅನ್ನೋದನ್ನು ಕೂಡ ನಿಮ್ಗೆ ಸಂಪೂರ್ಣವಾಗಿ ಕಲಿಸ್ಕೊಡ್ತೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಬೇಕು. ಜೊತೆಗೆ ಮುಂದಿನ ವಿಡಿಯೋ ನೋಡ್ಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನು ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.